ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿವಿಧ ಯೋಜನೆಗಳ ಮೂಲಕ ರೈತರಿಗೆ ಆರ್ಥಿಕ ಶಕ್ತಿಯನ್ನು ತುಂಬುತ್ತಿವೆ. ಈಗ ಕೇಂದ್ರ ಸರ್ಕಾರ ರೈತರಿಗೆ 5 ಲಕ್ಷ ರೂಪಾಯಿಗಳನ್ನು ಘೋಷಿಸಿದೆ. ಹೌದು, ನೀವು ಕೇಳ್ತಾ ಇರೋದು ಸತ್ಯ. ಯಾವ ರೈತರ ಹೆಸರಿನಲ್ಲಿ ಜಮೀನು ಇರುತ್ತದೆಯೋ ಅಂತಹ ಎಲ್ಲಾ ರೈತರಿಗೂ ಕೂಡ ಕೇಂದ್ರ ಸರ್ಕಾರದಿಂದ 5 ಲಕ್ಷಗಳು ದೊರೆಯುತ್ತದೆ. ಆದರೆ ರೈತರು ಈ ಒಂದು ಚಿಕ್ಕ ಕೆಲಸ ಮಾಡುವುದು ಕಡ್ಡಾಯ. ಜಮೀನು ಹೊಂದಿರುವ ರೈತರು ಕಡ್ಡಾಯವಾಗಿ ಈ ಒಂದು ಕಾರ್ಡ್ ಮಾಡಿಸಿಕೊಳ್ಳುವುದು ಅನಿವಾರ್ಯವಾಗಿದೆ. ಈ ಕಾರ್ಡ್ ಮಾಡಿಸಿಕೊಳ್ಳುವ ಎಲ್ಲಾ ರೈತರಿಗೆ 5 ಲಕ್ಷ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಹಾಗೂ ಕೇಂದ್ರ ಸರ್ಕಾರ ರೈತರಿಗೆ 5 ಲಕ್ಷ ರೂಪಾಯಿಗಳನ್ನ ಯಾಕೆ ನೀಡ್ತಾ ಇದೆ, ಅದನ್ನ ಹೇಗೆ ಪಡೆದುಕೊಳ್ಳಬೇಕು, ಯಾವಾಗ ಕೊಡ್ತಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. 2024ರವರೆಗೆ ಖಾತೆ ಕಾರ್ಯಾಚರಣಾ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೆಸಿಸಿ ಅಡಿಯಲ್ಲಿ ರೈತರಿಗೆ ಒಟ್ಟು 105 ಲಕ್ಷ ಕೋಟಿ ರು ಸಾಲವನ್ನು ನೀಡಲಾಗಿದೆ. ಕೇಂದ್ರ ಹಣಕಾಸು ಸಚಿವಾಲಯ ಇತ್ತೀಚೆಗೆ ಹೀಗಂತ ಬಹಿರಂಗಪಡಿಸಿದೆ. ಮಾರ್ಚ್ 2014ರಲ್ಲಿ 426 ಲಕ್ಷ ಕೋಟಿಯಿಂದ ಡಿಸೆಂಬರ್ 2024ರಲ್ಲಿ 105 ಲಕ್ಷ ಕೋಟಿಗೆ ದ್ವಿಗುಣಗೊಂಡಿದೆ ಎಂದು ಹೇಳಿದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳು ಕೃಷಿ ವಲಯದಲ್ಲಿ ಸಾಲದ ಬೇಡಿಕೆಯ ಹೆಚ್ಚುವರಿ ಮತ್ತು ರೈತರು ಲೇವಾದೇವಿಗಾರರಿಂದ ಪಡೆದ ಹೆಚ್ಚಿನ ಬಡ್ಡಿ ದರ ಸಾಲಗಳನ್ನು ಕಡಿಮೆ ಮಾಡಲು ಸಾಧ್ಯವಾಯಿತು ಎಂದು ಕೇಂದ್ರ ಹಣಕಾಸು ಸಚಿವಾಲಯ ಹೇಳಿದೆ. ಡಿಸೆಂಬರ್ 2024ರವರೆಗೆ ಕಾರ್ಯಾಚರಣಾ ಕೆಸಿಗಳ ಅಡಿಯಲ್ಲಿ ರೈತರಿಗೆ ಒಟ್ಟು 105 ಲಕ್ಷ ಕೋಟಿ ರೂಪಾಯಿಗಳನ್ನು ವಿತರಿಸಲಾಯಿತು. 7.72 ಕೋಟಿ ರೈತರಿಗೆ ಪ್ರಯೋಜನವಾಗಿದೆ ಎಂದು ಹೇಳಿದೆ. ರೈತರು 5 ಲಕ್ಷ ರೂಪಾಯಿಗಳ ಸಾಲವನ್ನು ಸುಲಭವಾಗಿ ಪಡೆಯಬಹುದು. ಆದಾಗ್ಯೂ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳ ಮೂಲಕ ರೈತರು ಸಾಲಗಳನ್ನು ಪಡೆಯಬಹುದು, ಕೃಷಿ ಒಳಹರಿವುಗಳನ್ನು ಖರೀದಿಸಬಹುದು, ಜೊತೆಗೆ ರಸಗೊಬ್ಬರಗಳು ಮತ್ತು ಕೀಟನಾಶಕಗಳನ್ನು ಖರೀದಿಸಬಹುದು. ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳು ರೈತರಿಗೆ ಬಹಳ ಸಹಾಯಕವಾಗಿವೆ, ಏಕೆಂದರೆ ಅವರು ಹೆಚ್ಚಿನ ಬಡ್ಡಿ ದರದಲ್ಲಿ ಬಡ್ಡಿದಾರದಿಂದ ಸಾಲ ಪಡೆಯುವ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ನಿಂದ ಬೆಳೆ ಕೃಷಿಗಾಗಿ ಅಲ್ಪಾವಧಿ ಸಾಲಗಳು, ಕೊಯ್ಲಿನ ನಂತರದ ವೆಚ್ಚಗಳು, ಉತ್ಪನ್ನ ಮಾರುಕಟ್ಟೆ ಸಾಲ, ರೈತರ ಮನೆಯ ಬಳಕೆಯ ಅಗತ್ಯತೆಗಳು, ಕೃಷಿ ಆಸ್ತಿಗಳು, ಕೃಷಿ ಸಂಬಂಧಿತ ಚಟುವಟಿಕೆಗಳನ್ನು ನಡೆಸಲು ಕಾರ್ಯನಿರತ ಬಂಡವಾಳ ಮತ್ತು ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳಲ್ಲಿ ಹೂಡಿಕೆಗಾಗಿ ಹಣವನ್ನು ಎರವಲು ಪಡೆಯಬಹುದು. ಈ ಕಾರ್ಡ್ಗಳನ್ನು ಯಾರಿಗೆ ನೀಡಲಾಗುತ್ತೆ? ಈ ಕಾರ್ಡ್ಗಳನ್ನು ರೈತರು ಮತ್ತು ಶಿಫಾರಸು ಕೃಷಿಕರಿಗೆ ನೀಡಲಾಗುತ್ತೆ. ಜೊತೆಗೆ ಬಾಡಿಗೆದಾರರು, ಪಾಲು ಬೆಳೆಗಾರರು ಮತ್ತು ಪಾಲು ಬೆಳೆಗಾರರು ಸಹ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳನ್ನು ಪಡೆಯಬಹುದು. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮತ್ತು ಸ್ವಸಹಾಯ ಗುಂಪುಗಳು, ಎಸ್ಎಚ್ಜಿಎಸ್ ಅಥವಾ ಬಾಡಿಗೆದಾರರು, ಷೇರುದಾರರು ಸೇರಿದಂತೆ ರೈತರನ್ನು ಒಳಗೊಂಡಿರುವ ಜಂಟಿ ಹೊಣೆಗಾರಿಕೆ ಗುಂಪುಗಳಿಗೆ, ಅಂದರೆ ಜೆಎಲ್ಜಿಎಸ್ ಜಂಟಿ ಖಾತೆಯ ಮೂಲಕ ನೀವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಗೆ ಅರ್ಜಿ ಸಲ್ಲಿಸಲು ಬಯಸುವ ಬ್ಯಾಂಕಿನ ವೆಬ್ಸೈಟ್ಗೆ ಭೇಟಿ ನೀಡಿ. ಆಯ್ಕೆಗಳ ಪಟ್ಟಿಯಿಂದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ವಯಿಸು ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಅದರ ವಿವರಗಳು ಮತ್ತು ವಿವರಗಳನ್ನು ಒಳಗೊಂಡಿರುವ ಫಾರ್ಮ್ ಅನ್ನ ಭರ್ತಿ ಮಾಡಿ ಸಲ್ಲಿಸಿ. ಹಾಗೆ ಮಾಡಿದ ನಂತರ ನಿಮಗೆ ಅರ್ಜಿ.
ಉಲ್ಲೇಖ ಸಂಖ್ಯೆ ಸಿಗುತ್ತೆ. ನೀವು ಅರ್ಹರಾಗಿದ್ದರೆ ಹೆಚ್ಚಿನ ಪ್ರಕ್ರಿಯೆಗಾಗಿ ಬ್ಯಾಂಕ್ 3ರಿಂದ 4 ಕೆಲಸದ ದಿನಗಳಲ್ಲಿ ನಿಮ್ಮನ್ನು ಸಂಪರ್ಕಿಸುತ್ತೆ. ನೀವು ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಬಯಸುತ್ತೀರಿ, ನೀವು ನೇರವಾಗಿ ಹತ್ತಿರದ ಬ್ಯಾಂಕಿಗೆ ಹೋಗಿ ಅರ್ಜಿ ಸಲ್ಲಿಸಬಹುದು. ಕಿಸಾನ್ ಕ್ರೆಡಿಟ್ ಕಾರ್ಡ್ ಗೆ ಅರ್ಜಿ ಸಲ್ಲಿಸಲು ದಾಖಲೆಗಳು: ಅರ್ಜಿ ನಮೂನೆ, 2 ಪಾಸ್ಪೋರ್ಟ್ ಅಳತೆಯ ಛಾಯಾಚಿತ್ರಗಳು, ಚಾಲನಾ ಪರವಾನಿಗೆ, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಪಾಸ್ಪೋರ್ಟ್ನಂತಹ ಗುರುತಿನ ಪುರಾವೆ, ಚಾಲನಾ ಪರವಾನಗೆ, ಆಧಾರ್ ಕಾರ್ಡ್ನಂತಹ ವಿಳಾಸ ಪುರಾವೆ, ಸಂಬಂಧಪಟ್ಟ ಅಧಿಕಾರಿಗಳಿಂದ ಸರಿಯಾಗಿ ಪ್ರಮಾಣೀಕರಿಸಲ್ಪಟ್ಟಂತಹ ಭೂಮಾಲೀಕತ್ವದ ಪುರಾವೆ, ಪ್ರದೇಶವಾರು ಬೆಳೆ ಮಾದರಿ ಅಂದ್ರೆ ಬೆಳೆದ ಬೆಳೆಗಳು ರೂಪಾಯಿ 160 ಲಕ್ಷ 3 ಲಕ್ಷಕ್ಕಿಂತ ಹೆಚ್ಚಿನ ಸಾಲದ ಮಿತಿಗೆ ಅನ್ವಯವಾಗುವ ಭದ್ರತಾ ದಾಖಲೆಗಳು.